Hello my dear friends, welcome to today's vlog. ಇವತ್ತಿನ ವ್ಲಾಗಲ್ಲಿ ನಾನು ಆ್ಯಸ್ ಯೂಶ್ವಲ್ ವಾಕಿಂಗ್ ಹೋದಾಗ ಒಂದು ಒಳ್ಳೆ ನವಿಲು ಕಾಣಿಸ್ತು, ಅದರದ್ದೇ ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ. ಮನೆ ಹತ್ರ ಸುಮಾರು ನವಿಲುಗಳು ಬರ್ತಾ ಇರ್ತವೆ, ಅದಕ್ಕೇ ಅದೊಂಥರ ಒಂದು ಸ್ಪೆಸಿಫಿಕ್ ಟೈಮಲ್ಲಿ ಬರುತ್ತೆ ಆಯಿತಾ. ತುಂಬ ಬೆಳಗ್ಗೆನೂ ಬರಲ್ಲ, ಒಂದು 6:15ರಿಂದ ಒಂದು 7:15, 7:30ವರೆಗೂ ತುಂಬ ನವಿಲುಗಳೆಲ್ಲ ಬರ್ತಿರುತ್ತೆ. ತುಂಬ ಫೀಮೇಲ್ ನವಿಲುಗಳೇ ಜಾಸ್ತಿ, ಅಂದರೆ ತುಂಬ ರೆಕ್ಕೆ ಎಲ್ಲ ಇರಲ್ಲ. ಅದು ನೋಡೋದೇ ಒಂದು ಟ್ರೀಟ್ ಅಂತಲೇ ಹೇಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಅದರದ್ದೇ ಒಂದು ವೀಡಿಯೋ ಕ್ಲಿಪ್ಪಿಂಗ್ ಮಾಡ್ಕೊಂಡಿದ್ದೆ. ದೂರದಿಂದ ಸ್ವಲ್ಪ ಝೂಮ್ ಮಾಡಿ ತೊಗೊಂಡ್ರೆ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ಸಿಗುತ್ತೆ, ಸ್ವಲ್ಪ ಹತ್ತಿರ ಹೋಗಿದ್ದೀವಿ ಅಂದರೆ ಓಡೋಗುತ್ತೆ ಅದು. ಒಂಥರ ತುಂಬಾ ಚೆನ್ನಾಗಿರುತ್ತೆ, ರಿಫ್ರೆಶಿಂಗ್ ಅಂತಲೇ ಹೇಳ್ಬೋದು. ಮನೆ ಹತ್ರ ಮರಗಳು ತುಂಬ ಜಾಸ್ತಿ, ಸೊ ಕೋಗಿಲೆ ಕೂಗೋದು, ನವಿಲ್ದು ಎಲ್ಲ ನೋಡ್ತಾಯಿದ್ರೆ ಆರಾಮಾಗಿ ವಾಕಿಂಗ್ ಮಾಡಿರೋ ಸ್ಟ್ರೈನೂ ಇರಲ್ಲ, ತುಂಬ ಚೆನ್ನಾಗಾಗಿರುತ್ತೆ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ಒಂದು ಒಳ್ಳೆ ರಂಗೋಲಿನೂ ತೋರಿಸಿದ್ದೀನಿ. ಇದು ಚಿಟ್ಟೆ ರಂಗೋಲಿ, ಬಟರ್ಫ್ಲೈ ರಂಗೋಲಿ. ನಂಗೆ ಚಿಕ್ಕ ವಯಸ್ಸಲ್ಲಿ ನಮ್ಮಮ್ಮ ಇದನ್ನು ಬಿಡ್ತಾಯಿದ್ರು, ನನಗೆ ತುಂಬಾ ಇಷ್ಟ ಆಗ್ತಿತ್ತು. ಅದನ್ನೇ ನೆನೆಸ್ಕೊಂಡು ಇವತ್ತು ಕೂಡ ಹಾಕ್ತಾಯಿದ್ದೆ. ಯಾವಾಗಲೂ ಅಷ್ಟೇ ಅಲ್ವಾ, ನಮ್ಮ ಫ್ಯಾಮಿಲಿನ ಎಷ್ಟು ನಾವು ಮಿಸ್ ಮಾಡ್ಕೊಳ್ತಾ ಇರ್ತೀವಿ. ಅದು ಲೇಡೀಸ್ ಎಸ್ಪೆಷಲಿ ಮದುವೆ ಆದಮೇಲೆ ನಮ್ಮ ಚೈಲ್ಡ್ಹುಡ್ಡು ಅದನ್ನೆಲ್ಲ ನೆನೆಸ್ಕೊಂಡ್ರೆ ಅಪ್ಪ ಎಷ್ಟು ಚೆನ್ನಾಗಿತ್ತು ಆ ಡೇಸು ಅಂತ ಅನ್ನಿಸ್ತಾ ಇರುತ್ತೆ. ಈಗ ನೋಡಿ, ಒಂದು ಫ್ಯಾಮಿಲಿ ಅಂದಿದ ತಕ್ಷಣ ಎಷ್ಟು ಇಂಪಾರ್ಟೆಂಟು ಅಂತ ಇವತ್ತಿನ ವ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ ನಾನು. ಏಕೆಂದರೆ ನನಗೂ ಅನಿಸ್ತು, ಈಗ ಮುಂದೆ ತೋರಿಸ್ತೀನಿ ಆಯಿತಾ, ನಮ್ಮ ಹಸ್ಬೆಂಡು ಮಕ್ಕಳಿಗೆ ಹೆಂಗೆ ಓದಿಸ್ತಾ ಇದ್ದಾರೆ, ಹೆಂಗೆ ಟೈಮ್ ಸ್ಪೆಂಡ್ ಮಾಡ್ತಾರೆ, ಆಮೇಲೆ ಹೆಂಗೆ ಒಂದು enjoyment, happy moments, family time ಹೆಂಗೆ ಸ್ಪೆಂಡ್ ಮಾಡ್ತಾರೆ ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ಆಮೇಲೆ ಯಾಕೆ ಫ್ಯಾಮಿಲಿಗೆ ನಾವು ಟೈಮ್ ಕೊಡೋದಷ್ಟು ಇಂಪಾರ್ಟೆಂಟ್, ಈ ಬ್ಯುಸಿ ಶೆಡ್ಯೂಲಲ್ಲಿ ಹೆಂಗಾಗೋಗಿದೆ ಅಂದರೆ, ಕೆಲವು ಸತಿ ನನಗೆ ಹೇಳ್ತಾ ಇರ್ತೀನಲ್ವ ಎಷ್ಟು ಬ್ಯುಸಿ ಎಷ್ಟು ಬ್ಯುಸಿ ಅಂತ, ನನಗಿಂತ ಒಂದು 10ರಷ್ಟು 20ರಷ್ಟು ಬ್ಯುಸಿ ವೈಫ ಅಂದರೆ ತಾಯಂದರು ಮತ್ತು ತಂದೆಯಂದರು ಇಬ್ಬರೂ, ಮದರು ಫಾದರ್ ಇಬ್ಬರು ಅಷ್ಟು ಬ್ಯುಸಿಯಾಗಿ ಹೋಗಿರ್ತಾರೆ. ಮಕ್ಳಿಗೆ ಟೈಮ್ ಕೊಡೋಕ್ಕೇ ಅವ್ರಿಗೆ ಟೈಮ್ ಇರಲ್ಲ. ಅಷ್ಟು ದುಡ್ಡು ದುಡ್ಡು ಅಂತ ಹಿಂದೆ ಹೊರ್ಟೋಗ್ತಾರೆ. ಎಷ್ಟೇ ಅರ್ನಿಂಗ್ಸ್ ಇರ್ಬೋದು, ಏನಾದ್ರು ಕೇಳಿದ್ರೆ ನಾವು ಮಕ್ಳಿಗೋಸ್ಕರನೇ ಮಾಡ್ತಾಯಿದ್ದೀವಿ, ಮಕ್ಳಿಗೆ ಫ್ಯೂಚರ್ಗೋಸ್ಕರ ಅಂತ ಹೇಳ್ತೀವಿ. ಬಟ್ ಎಷ್ಟೇ ಅರ್ನ್ ಮಾಡಿದ್ರೂ ಕೂಡ ನೀವು ಲಕ್ಷಗಟ್ಟಲೆ ಲಕ್ಷ ಲಕ್ಷಗಟ್ಟಲೆ ಸಂಪಾದನೆ ಮಾಡೋಕ್ಕೆ ಹೋಗ್ತೀವಿ, ಬಟ್ ಇಲ್ಲಿ ಮಕ್ಕಳು ಬೇಸಿಕ್ಸ್, ಆ ಪ್ರೀತಿ, ಆ ಸಂಸ್ಕೃತಿ ಅದನ್ನೆಲ್ಲ ಮರಿತಾ ಇರ್ತಾರೆ. ಸೊ ದುಡಿಯೋದ್ರಲ್ಲಿ ಸ್ವಲ್ಪ ಕಾಂಪ್ರಮೈಸ್ ಮಾಡಿಕೊಂಡು ಮಕ್ಳಿಗೆ ಟೈಮ್ ಕೊಡುವಂಥದ್ದು ತುಂಬಾ ಇಂಪಾರ್ಟೆಂಟು. ಅದು ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದು. ಆಮೇಲೆ ಹಸ್ಬೆಂಡ್ ವೈಫು ಅಷ್ಟೇ, ಹಸ್ಬೆಂಡ್ ಬಂದಾಗ ವೈಫ್ ಕೆಲ್ಸಕ್ಕೆ ಹೋಗ್ತಾರೆ, ವೈಫ್ ಬಂದಾಗ ಹಸ್ಬೆಂಡ್ ಕೆಲ್ಸಕ್ಕೆ ಹೋಗ್ತಾರೆ. ಈ ಥರ ಏನೂ ಬಾಂಡಿಂಗ್ ಇಲ್ದಂಗೆ ಒಂದು ಮೆಕ್ಯಾನಿಕಲ್ ಲೈಫ್ನ ಲೀಡ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ನಾನು ಎಷ್ಟೊಂದು ಜನ ನಾನು ಆ ಥರ ನೋಡಿದ್ದೀನಿ. ಎಸ್ಪೆಷಲಿ IT ಪ್ರೊಫೆಷನಲ್ಲಿರೋರು, ಒಬ್ರಿಗೆ ನೈಟ್ ಶಿಫ್ಟ್ ಇರುತ್ತೆ, ಒಬ್ರಿಗೆ ಡೇ ಶಿಫ್ಟ್ ಇರುತ್ತೆ. ಒಬ್ಬರು ಬ್ಯುಸಿಯಾಗಿದ್ದಾಗ ಅವ್ರು ಹೋದಾಗ ಇವ್ರು ಬರ್ತಾರೆ, ಇವ್ರು ಹೋದಾಗ ಅವ್ರು ಬರ್ತಾರೆ. ಒಂದು ಕಾಂಟ್ಯಾಕ್ಟ್ ಅನ್ನೋದೇ ಇರಲ್ಲ. ಏನೋ ಒಂದು ಫಿಸಿಕಲ್ ಸುಮ್ಮನೆ ಜೊತೇಲಿ ಇದ್ದೀವಿ ಇದ್ದೀವಿ ಅನ್ನೋ ಥರ ಇರುತ್ತೆ. ಅದು ಅಷ್ಟು ಇದಾಗಲ್ಲ. ಸೊ ಯಾವಾಗಲೂ ಅಷ್ಟೇ ಫ್ಯಾಮಿಲಿಗೆ ತುಂಬ ಇಂಪಾರ್ಟೆನ್ಸ್ ಕೊಡಬೇಕು. ನಾವು ಎಷ್ಟೇ ಬ್ಯುಸಿ ಇದ್ದರೂ ಕೂಡ ನನ್ನ ತಲೇಲಿ ಯಾವಾಗಲೂ ಅಷ್ಟಿರುತ್ತೆ, ಏನೋ ಒಂದು 10,000 15,000 ಕಡಿಮೆ ಸಂಪಾದನೆ ಮಾಡಿದ್ರೂ ಪರವಾಗಿಲ್ಲ, ನಾವು ನಮ್ಮ ಫ್ಯಾಮಿಲಿಗೆ ಟೈಮ್ ಅನ್ನೋದು ಕೊಡಬೇಕು ಅಂತ. ಅಂದರೆ ನಮ್ಮ ಫ್ಯಾಮಿಲಿ ಏನಕ್ಕೆ ಅಷ್ಟು ಇಂಪಾರ್ಟೆಂಟು ಅಂದರೆ ಅದು ಒಂಥರ ನಮ್ಮ ಸ್ಟ್ರೆಂತು. ಎಷ್ಟೇ ನಾವು ಸಾಕಾಗಿ ಬಂದಿದ್ರೂ ಕೂಡ ನಮ್ಮ ಫ್ಯಾಮಿಲಿ ಬಾಂಡಿಂಗ್ ಚೆನ್ನಾಗಿದೆ ಅಂದರೆ ಅದೊಂಥರ ಸ್ಟ್ರೆಂತು. ನಮ್ಗೆ ಹೊರಗಡೆ ಎಷ್ಟೆಲ್ಲ ಫೇಸ್ ಮಾಡ್ತಾ ಇರ್ತೀವಿ, ಹೊರಗಡೆ ನಮ್ಮನ್ನು ತೆಗ್ದು ಹಾಕ್ಬೋದು, ನಮಗೆ ಒಂಥರ ಟ್ರೀಟ್ ಮಾಡ್ಬೋದು, ಪ್ರತಿಯೊಂದು ದಿನವೂ ಚೆನ್ನಾಗೇ ಇರುತ್ತೆ ಅಂತ ಹೇಳೋಕ್ಕೆ ಬರಲ್ಲ. ಮನೇಲೇ ಇದ್ದರೂ ಕೂಡ ನಮಗೆ ನೋಡ್ಕೊಳ್ತಾ ಇರೋರು, ನನಗೆ ಹೌಸ್ ವೈಫ್ಗೂ ಅಷ್ಟೇ, ನಾವು ಯಾರಿಗೋಸ್ಕರ ಮ್ಯಾಕ್ಸಿಮಮ್ ಬದುಕ್ತಾ ಇರೋದು, ಜೀವನ ಮಾಡ್ತಿರೋದು ಅಂದರೆ ನಮಗೆ ಓನ್ಲಿ ಸ್ಟ್ರೆಂತ್ ಅಂದರೆ ನಮ್ಮ ಫ್ಯಾಮಿಲಿ ಅಲ್ವಾ. ಸೊ ನಮ್ಮನ್ನು ಎಮೋಷ್ನಲಿ ಸ್ಟ್ರಾಂಗ್ ಮಾಡೋದೇ ನಮ್ಮ ಫ್ಯಾಮಿಲಿ. ನಾವು ಇದ್ದೀವಿ, ಈಗ ನಾನು ಒಬ್ಬಳೇ ಯಾರಾದರೂ ಒಬ್ಬಂಟಿಯಾಗಿ ಲೈಫ್ನ ಲೀಡ್ ಮಾಡ್ತಾಯಿದ್ರೆ ಒಂದು ಸತಿ ಯೋಚನೆ ಮಾಡಿ ಅವ್ರು ಎಷ್ಟು ಎಮೋಷ್ನಲಿ ವೀಕ್ ಇರ್ತಾರೆ ಅಂದರೆ ಅವ್ರಿಗೇನು ಸ್ಟ್ರೆಂತ್ ಇರಲ್ಲ, ನಾನು ಯಾರಿಗೋಸ್ಕರ ಬದುಕಲಿ ಅಂತ ಅನಿಸ್ತಾ ಇರುತ್ತೆ. ಈಗ ಮದುವೆ ಆಗಿದ ತಕ್ಷಣ ನಮಗೆ ಮೇನ್ ಪರ್ಪಸ್ ನಾವು ಲೈಫ್ನ ಲೀಡ್ ಮಾಡ್ತಾ ಇರೋದು ಅಂದರೆ ಮಕ್ಕಳು, ನಮ್ಮ ಫ್ಯಾಮಿಲಿ, ನಾವು ಹಸ್ಬೆಂಡ್ ವೈಫು, ನಮ್ಮ ಫ್ಯಾಮಿಲಿ ಚೆನ್ನಾಗಿರಬೇಕು, ಫ್ಯಾಮಿಲಿ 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 ಅಂತಲೇ ಯೋಚನೆ ಮಾಡ್ತಿರ್ತೀವಿ. ಯಾವಾಗ ಅದು ನಮ್ಮ ತಲೇಲಿ ಬಂದ್ಬಿಡುತ್ತೋ ಆಗ ಎಮೋಷ್ನಲಿ ಎಷ್ಟು ಸ್ಟ್ರಾಂಗ್ ಆಗ್ತೀವಿ ಅಂದರೆ ನಾವು ಇಲ್ಲಪ್ಪ ನನಗೆ ಏನೇ ಆದರೂ ಕೂಡ ನಮ್ಮ ಫ್ಯಾಮಿಲಿಗೋಸ್ಕರ ನಾವು ಮಾಡಬೇಕು, ನಮ್ಮ ಮಕ್ಳಿಗೋಸ್ಕರ ನಾವು ಮಾಡಬೇಕು, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಅಂದರೆ ಒಂದು ಸ್ಟೇಬಲ್ ಬಾಂಡ್ ಬಂದ್ಬಿಡುತ್ತೆ ನಮಗೆ ಗೊತ್ತಿಲ್ದಂಗೆ. ಎಷ್ಟು ಇದು ಅಂದರೆ ಈಗ ಒಂದು ಸತಿ ಕಣ್ಮುಚ್ಕೊಂಡು ನಮ್ಮ ಮಕ್ಕಳು, ನಮ್ಮ ಹಸ್ಬೆಂಡು ಎಲ್ಲರನ್ನೂ ನೆನೆಸ್ಕೊಂಡ್ರೆ ಹೌದಪ್ಪ ಇವ್ರಿಗೋಸ್ಕರ ನಾವು ಎಷ್ಟನ ಕಷ್ಟಪಡೋಕ್ಕೆ ರೆಡಿ ಇರಬೇಕು. ಕೆಲವು ಸತಿ ಅನಿಸುತ್ತೆ ಎಷ್ಟು ಸ್ಟ್ರೈನಾಗಿ ಬಂದು ಮತ್ತೆ ಅಡುಗೆ ಮಾಡಬೇಕಾ, ಮತ್ತೆ ಪಾತ್ರೆ ತೊಳಿಬೇಕಾ, ಇದೆಲ್ಲ ನಿಜವಾಗ್ಲೂ ಅನಿಸುತ್ತೆ, ಎಷ್ಟೊಂದು ಸತಿ ಅನಿಸುತ್ತೆ, ಇಷ್ಟೊಂದೆಲ್ಲ ಸ್ಟ್ರೈನ್ ಮಾಡ್ಕೋಬೇಕಾ ನಾವು ಅಂತ ಅನಿಸುತ್ತೆ. ಬಟ್ ಅದೇ ಕಣ್ಮುಚ್ಕೊಂಡಾಗ ಇಲ್ಲ, ಬೇಕಾಗುತ್ತೆ, ಫ್ಯಾಮಿಲಿಗೋಸ್ಕರ ನಾವು ಮಾಡಲೇಬೇಕು ಅಂತ ಆ ಥರ ಅನಿಸ್ತಾ ಇರುತ್ತೆ. ಸೊ ಆ ಥರ ಒಂದು ಸ್ಟೇಬಲ್ ಬಾಂಡನ್ನ ಕ್ರಿಯೇಟ್ ಮಾಡ್ಕೊಂಬಿಡ್ಬೇಕು. ನೆಕ್ಸ್ಟ್ ಇಲ್ಲೊಂದು ನಾನು ಕಷಾಯ ತೋರಿಸ್ತಾ ಇದ್ದೀನಿ. ಕಷಾಯ ಅನ್ನೋಕ್ಕಿಂತ ಒಂದು ಡಿಟಾಕ್ಸ್ ಡ್ರಿಂಕು, ಹೇರ್ ಫಾಲ್ ಆಗ್ತಾಯಿದೆ ಅಂದರೆ ತುಂಬಾ ಒಳ್ಳೆಯದು, ವೇಟ್ ಲಾಸಿಗೆ ಒಳ್ಳೆಯದು, ಮತ್ತು ನಿಮಗೆ ಫ್ಯಾಟ್ ಕಟ್ಟರ್ ಅಂತಲೂ ಹೇಳ್ಬೋದು. ಶಾರ್ಟ್ಸಲ್ಲೂ ಹಾಕಿದೆ ಇದು. ನಾನು ಯಾವಾಗಲೂ ಅಷ್ಟೇ ಕರ್ಬೇವಿನ ಸೊಪ್ಪು ಫ್ರೆಶ್ಶಾಗಿ ತರ್ತೀನಿ, ಅದನ್ನು ಒಣಗಿಸ್ತೀನಿ ಚೆನ್ನಾಗಿ. ಟೈಮ್ ಇದ್ದರೆ ಮನೆಯಲ್ಲೇ ಇದ್ಬಿಟ್ರೆ ಹೊರಗಡೆ ಬಿಸಿಲಲ್ಲಿ ಒಣಗಿಸ್ತೀನಿ. ಇಲ್ಲಾಂದರೆ ಒಂದಿನ ಸಾಕು ಒಣಗ್ಸೋಕ್ಕೆ, ಬಿಸಿಲಲ್ಲಿ ಒಣಗಿಸ್ತೀರಾ ಅಂದರೆ. ಇಲ್ಲಾಂದರೆ ಫ್ಯಾನ್ ಕೆಳಗಡೆ ಒಣಗಿಸ್ತೀರಾ ಅಂದರೆ 3-4 ದಿನ ಚೆನ್ನಾಗಿ ಒಣಗಿಸ್ಬೇಕು. ಅದನ್ನು ಮಿಕ್ಸಿ ಮಾಡ್ಕೊಳ್ಳೋಂಥದ್ದು. ಮಿಕ್ಸಿ ಮಾಡೋಕ್ಕಿಂತ ಮೊದಲು ಮಿಕ್ಸಿ ಜಾರನ್ನ ಚೆನ್ನಾಗಿ ಡ್ರೈ ಮಾಡ್ಕೋಬೇಕು. ಒಂದು ಟಿಶ್ಯೂ ಪೇಪರು ಅಥವಾ ಒಂದು ಡ್ರೈ ಕಾಟನ್ ಬಟ್ಟೆನ ಯೂಸ್ ಮಾಡಿಕೊಂಡು ಚೆನ್ನಾಗಿ ಒರೆಸಿ ಆಮೇಲೆ ಮಿಕ್ಸಿ ಮಾಡಿಕೊಂಡು, ಬೇಕಾದ್ರೆ ತುಂಬ ನುಣ್ಣಗೆ ಮಾಡ್ಕೋಬೋದು, ಇಲ್ಲಾಂದರೆ ತರ್ತರಿಯಾಗೂ ಮಾಡಿಕೊಂಡು ಇದನ್ನು ನಾವು ಅದೇನು ನಾವು ನೀರು ತೊಗೊಂಡು ಜೀರಿಗೆ, ಓಂಕಾಳು, ಚಕ್ಕೆ ಹಾಕಿ ಬೇಯೋಕ್ಕಿಟ್ಟಿದ್ವಲ್ಲ, ಅದು ಇದಕ್ಕೆ ಅದು ಬೇಯ್ತಾ ಇರುವಾಗ ಇದನ್ನು ಪೌಡ್ರನ್ನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಬೇಕು. ಇದರ ಸತ್ವ ಎಲ್ಲ ಬಿಟ್ಕೊಳ್ಳುತ್ತೆ. ಆಗ ಅದನ್ನು ಫಿಲ್ಟ್ರ್ ಮಾಡಿಕೊಂಡು ಕುಡಿಯುವಂಥದ್ದು. ಇದು ದಿನ ಬಿಟ್ಟು ದಿನ, ಯಾಕೆಂದರೆ ಈ ಚಕ್ಕೆ ಆಮೇಲೆ ಜೀರಿಗೆ ಇದೆಲ್ಲ ತುಂಬ ಹೀಟು. ಯಾವ್ದನ್ನ ನಾವು ಫ್ಯಾಟ್ ಕಟ್ಟರ್ ಡ್ರಿಂಕ್ನ ಯೂಸ್ ಮಾಡ್ತಾಯಿದ್ದೀವಿ ಅಂದರೆ ಬಾಡಿನ ಹೀಟ್ ಮಾಡಿನೇ ಅದು ಫ್ಯಾಟ್ ಎಲ್ಲ ಬರ್ನ್ ಮಾಡೋಕ್ಕೆ ಸಾಧ್ಯ. ಸೊ ದಿನಾ ತೊಗೊಳ್ತಾ ಇದ್ದರೆ ಕೆಲವು ಬಾಡಿಗೆ ಏನೂ ಆಗಲ್ಲ, ಬಟ್ ನನಗೇನೂ ಆಗಲ್ಲ ಆಯಿತಾ. ನನಗೆ ಆಲ್ಮೋಸ್ಟ್ ವೀಕ್ಲಿ 5 ಡೇಸ್ ತೊಗೋತೀನಿ ನಾನು. ಇನ್ನು 2 ದಿನ ಮೆಂತ್ಯ ಪೌಡ್ರನ್ನ ನೀರಲ್ಲಿ ನೆನೆಸಿರ್ತೀನಿ, ಅದನ್ನು ರಾತ್ರಿ ನೆನೆಸಿ ಬೆಳಗ್ಗೆ ಕುಡಿತೀನಿ, ಬಾಡಿ ತಂಪಾಗೋಗುತ್ತೆ. ಇನ್ ಕೇಸ್ ನಿಮ್ಮದು ತುಂಬ ಹೀಟ್ ಬಾಡಿ ಅಂದರೆ 2 ದಿನಕ್ಕೆ ಒಂದು ಸತಿ ಅಥವಾ ದಿನ ಬಿಟ್ಟು ದಿನ ತೊಗೊಳ್ಳೋದು, ಒಂದಿನ ಮೆಂತ್ಯ ಪೌಡ್ರ್ ನೀರು, ಒಂದಿನ ಇದು. ಅಥವಾ ನಿಮಗೆ ತುಂಬ ಹೀಟ್ ಇದೆ ಅಂದರೆ ಬರೀ ಕರ್ಬೇವಿನ ಸೊಪ್ಪಿನ ಪೌಡ್ರನ್ನು ಬಿಸಿನೀರಲ್ಲಿ ನೆನೆಸಿ ರಾತ್ರಿ ಬೆಳಗ್ಗೆ ಸ್ವಲ್ಪ ಬೆಚ್ಚ ನೀರು, ಬಿಸಿ ನೀರು ಅದಕ್ಕೆ ಮಿಕ್ಸ್ ಮಾಡ್ಕೊಂಡು ಕುಡಿಬೋದು. ಬೆಳಗ್ಗೆ ಬರೀ ಕರ್ಬೇವಿನ ಸೊಪ್ಪಿನ ಕಷಾಯನ ಕುಡಿಬೋದು. ಈ ರೀತಿ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿಕೊಂಡು ನಿಮಗೆ ಗೊತ್ತಾಗುತ್ತಲ್ವ ನಂದು ತುಂಬ ಹೀಟ್ ಬಾಡಿ ಆ ಥರ ಎಲ್ಲ ನಿಮಗೆ ಅನಿಸಿದ್ರೆ ಆ ರೀತಿ ನೀವು ಪ್ಲ್ಯಾನ್ ಮಾಡ್ಕೋಬೋದು. ಸೊ ಇದು ಕೂಡ ತುಂಬಾ ಒಳ್ಳೆಯದು. ಬೇಕಾದ್ರೆ ಅಂದರೆ ಒಂದು ಕನ್ಸಿಸ್ಟೆನ್ಸಿ ಇರಬೇಕು. ನಾನು ಏನೇ ವ್ಲಾಗಲ್ಲಿ ತೋರಿಸ್ದೇ ಇರಲು ಡೆಫಿನೆಟ್ಲಿ ಎದ್ದಿದ ತಕ್ಷಣ ನಾನು ಏನೋ ಮಿಸ್ ಮಾಡ್ಕೋತೀನಿ ಅನಿಸ್ತಾ ಇರತ್ತೆ ಇದನ್ನು ಕುಡ್ದಿಲ್ಲ ಅಂದರೆ. ಯಾವುದಾದ್ರೂ ಒಂದು ಡಿಟಾಕ್ಸ್ ಡ್ರಿಂಕ್ ಏನೂ ಇಲ್ಲ ಅಂದರೂ ಬಿಸಿನೀರಂತೂ ಕುಡ್ದೇ ಕುಡ್ತೀನಿ. ಬಿಸಿನೀರು ತುಂಬ ಕಡಿಮೆ ನಾನು ಕುಡಿಯೋದು. ಯಾವ್ದಾನ ಒಂದು ಟೈಮ್ ಮಾಡ್ಕೊಂಡು ನಾನು ಮಾಡಿಕೊಂಡೇ ಮಾಡ್ಕೋತೀನಿ. ಒಂದಿನ ಜೀರಿಗೆ ನೀರು, ಒಂದಿನ ಓಂಕಾಳು, ಒಂದಿನ ಎಲ್ಲ ಮಿಕ್ಸು, ಈ ಥರ ಒಂದಿನ ಧನಿಯಾ ನೀರು, ಇದೆಲ್ಲ ಬಾಡಿನ ಅಂದರೆ ಡೈಲಿ ಬೇಸಿಸಲ್ಲಿ ಬಾಡಿಯಿಂದ ಟಾಕ್ಸಿನ್ಸ್ ರಿಮೂವ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಸ್ಕಿನ್ನಿಗೆ ಒಳ್ಳೆಯದು, ಆರ್ಗನ್ಸಿಗೆ ಒಳ್ಳೆಯದು, ವೆಯ್ಟ್ ಲಾಸಿಗೆ ಒಳ್ಳೆಯದು. ಮತ್ತು ಸುನೀತಾ ಅವ್ರು ಮೆಸೇಜ್ ಮಾಡ್ತಾಯಿದ್ರು, ವೆಯ್ಟ್ ಲಾಸ್ ಮಾಡ್ತಿಲ್ವಾ ನೀವು ಅಂತ. ಅದೇ ವೆಯ್ಟ್ ಲಾಸ್ ಕನ್ಸಿಸ್ಟೆಂಟಾಗಿ ಮಾಡ್ತಾಯಿಲ್ಲ, ಬಟ್ ಹಾಗಂತ ನಿಲ್ಸಂತೂ ಇಲ್ಲ, ನಾನು ನೀಟಾಗಿ ಮಾಡ್ತಾಯಿದ್ದೀನಿ. ದಿನಕ್ಕೊಂದು 100 ಗ್ರಾಮ್ 200 ಗ್ರಾಮ್ ಕಡಿಮೆ ಆಗ್ತಾಯಿದೆ. ಈಗ 69 ಸಮಥಿಂಗ್ ಇದೆ. ಸೊ ಮತ್ತೆ ಜಾಸ್ತಿ ಆಗುತ್ತೆ, ಅದು 71 ಆಗುತ್ತೆ, 72 ಆಗುತ್ತೆ. ಸೊ ನಾನು ಕನ್ಸಿಸ್ಟೆಂಟಾಗಿ ಮಾಡೋದು ಅಂದರೆ ನನಗೆ ಪೀಸ್ ಆಫ್ ಮೈಂಡ್ ಇರಬೇಕು. ಯಾಕೆಂದರೆ ಈ ಎಕ್ಸಾಮ್ ಟೆನ್ಷನಲ್ಲಿ ಈಗ ಮತ್ತೆ ರಜಾ ಸ್ಟಾರ್ಟ್ ಆಗುತ್ತೆ, ದಸರಾ ವೆಕೇಷನ್ಸು, ಆಗ ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ನಂದು ಅಟ್ಲೀಸ್ಟ್ 65ನ ರೀಚ್ ಆಗಬೇಕು ಅಂತ ಅನಿಸ್ತಾ ಇರುತ್ತೆ. But on and off dieting ತುಂಬ ಜಾಸ್ತಿ ಅಂತೂ ಹೋಗಿಲ್ಲ. 71 ಅಂದರೆ ಮತ್ತೆ ಒಂದು 2-3 ಡೇಸ್ ಮತ್ತೆ ನೀಟಾಗಿ ಡಯಟ್ ಮಾಡಿಬಿಡ್ತೀನಿ, 69ಗೆ ಬರ್ತೀನಿ. ಮತ್ತು ಸ್ವಲ್ಪ ಏನಾದ್ರು ಪ್ರೆಷರ್ ಆಯಿತು ಅಂದರೆ, ಪ್ರೆಷರ್ ಅಂದರೆ ನಂಗೆ ನಿದ್ದೆ ಕೆಡೋದು ಮೇನ್. ಅಂದರೆ ನಾನು ತುಂಬ ತಿನ್ನೋಕ್ಕೆ ಹೋಗಲ್ಲ, ನಂಗೆ ತಿನ್ನೋದ್ರ ಮೇಲೆ ಹಿಡ್ತಾ ಬಂದುಬಿಟ್ಟಿದೆ. ಸ್ವಲ್ಪ ನನಗೆ ಟೈಮು ನಿದ್ದೆ ಕೊಡೋಕ್ಕಾಗ್ತಿಲ್ಲ. ಒಂದು 11ಕ್ಕೆ ಮಲಗ್ತೀನಿ, 12ಗೆ ಮಲಗ್ತೀನಿ, ಮತ್ತು 5 o'clock ಎದ್ದೇಳ್ಬಿಡ್ತೀನಿ. ಆ ಥರ ಟೈಮ್ ಶೆಡ್ಯೂಲ್ ಆ ಥರ ಆಗ್ತಾಯಿದೆ.
ಬಟ್ ನನಗೇನೋ ಫುಲ್ ತಲೆ ಸುತ್ತು ಬರುತ್ತೆ, ಆ ಥರ ಏನೂ ಆಗ್ತಿಲ್ಲ. ಬಟ್ ವೇಟ್ ಲಾಸ್ ಆಗಲ್ಲ. ನಿದ್ದೆ ಮಾಡಿಲ್ಲ ಅಂದರೆ ಡೈಜೆಷನ್ ಸರಿಯಾಗಿ ಆಗಲ್ಲ, ನನಗೆ ಎಫೆಕ್ಟ್ ಗೊತ್ತಾಗೋಗುತ್ತೆ. ನಾನು ಏನೂ ತಿಂದಿರಲ್ಲ ನೈಟು, ಅಲ್ಲಿ ಅಂದರೆ ಸಂಜೆ ಒಂದು 4 ಗಂಟೆಗೆ ತಿಂದಿರ್ತೀನಿ, ನೆಕ್ಸ್ಟ್ ಬೆಳಗ್ಗೆನೇ ತಿಂದರೂ ಕೂಡ ವೇಟ್ ಲಾಸ್ ಬರೀ 100 ಗ್ರಾಮು 200 ಗ್ರಾಮ್ ಆಗಿರುತ್ತೆ. ಅಂದರೆ ನನಗೆ ಆಲ್ಮೋಸ್ಟ್ ಒಂದು 400-500 ಗ್ರಾಮ್ಸ್ ಕಡಿಮೆ ಆಗೋಗುತ್ತೆ ನಾನು 4 ಗಂಟೆಗೆ ತಿಂದು ನೆಕ್ಸ್ಟ್ ಡೇ. ಸೊ ಅಷ್ಟು ಮೆಟಬಾಲಿಸಮ್ಸ್ ಚೆನ್ನಾಗಿದೆ ನಂದು. ಆಗ ಅನ್ಕೋತೀನಿ, ಅಯ್ಯೋ ನಿದ್ದೆ ಮಾಡಿಲ್ವಲ್ಲ ಅದಕ್ಕೆ ನನಗೆ ಕರೆಕ್ಟಾಗಿ ವೇಟ್ ಲಾಸ್ ಆಗ್ತಿಲ್ಲ ಅಂತ. ಬಟ್ ಅದೇ ಮತ್ತೆ ರಜೆಗಳು ಬಂದಾಗ ಮತ್ತೆ ಮೇಂಟೈನ್ ಮಾಡ್ಕೊಳ್ತೀನಿ. ತುಂಬ ಸುಸ್ತಾಗಿದೆ ಅಂದರೆ ಕಾಲೇಜಿಂದ ಬಂದಿದ ತಕ್ಷಣ ನಿದ್ದೆ ಮಾಡ್ತೀನಿ. ಸೊ ಹೆಲ್ತ್ಗಂತೂ ಏನೂ ಮೋಸ ಮಾಡ್ಕೊಳ್ಳಲ್ಲ. ಅಲ್ಲಿ ನೈಟ್ ಕರೆಕ್ಟಾಗಿ ನಿದ್ದೆ ಮಾಡೋಕ್ಕಾಗ್ತಿಲ್ಲ ಅಂದರೆ ಸಂಜೆ ಹೊತ್ತು ಸ್ವಲ್ಪ ಹಾಫ್ ಆನ್ ಅವರು 1 ಅವರ್ ಮಲ್ಕೊಂಬಿಡ್ತೀನಿ, ಸಾಕಾಗಿ ಸ್ವಲ್ಪ ಪವರ್ ನ್ಯಾಪ್ ಥರ ಹೋಗಿರುತ್ತಲ್ಲ. ಸೊ ಸೆಕೆಂಡ್ ಹಾಫ್ ಶಿಫ್ಟು, ಈಗ 4 ಗಂಟೆವರೆಗೂ ನಮ್ಮದು ಡ್ಯೂಟಿ ಅದು ಇದು ಆದರೆ ಸೆಕೆಂಡ್ ಹಾಫ್ ಸಂಜೆ ಹೊತ್ತು ಮಕ್ಳಿಗೆ ಓದಿಸೋದು, ಮನೆ ಕೆಲಸ, ನೆಕ್ಸ್ಟ್ ಡೇಗೆ ಪ್ರಿಪೇರ್ ಹಾಕೊಳ್ಳೋವಂಥದ್ದು ಇದೆಲ್ಲ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ಆ್ಯಕ್ಟಿವ್ ಆಗಿ ನಾನು ಮಾಡ್ಕೋಬೇಕು ಅಂದರೆ ಒಂದು ನಿದ್ದೆ ಬೇಕಾಗುತ್ತೆ. ಇಲ್ಲ ಆ್ಯಕ್ಟಿವ್ ಆಗಿರ್ತೀನಿ, ಏನೂ ಅನಿಸ್ತಾ ಇಲ್ಲ, ನಿದ್ದೆ ಚೆನ್ನಾಗಿ ಮಾಡಿದ್ದೀನಿ ಹಿಂದಿನ ದಿನ ಅಂದರೆ ಏನೂ ಮಲ್ಕೊಳಕ್ಕೆ ಹೋಗಲ್ಲ. ಈಗ ಅದೇ ಹೇಳಿದ್ನಲ್ಲ, ಮಕ್ಕಳು ನೋಡಿ ಎಷ್ಟು ಟೈಮ್ ಸ್ಪೆಂಡ್ ಮಾಡಿದ್ದಾರೆ ಅವ್ರ ಅಪ್ಪನ ಜೊತೆ ಅಂದರೆ, ಇವ್ರೂ ಅಷ್ಟೇ, ನಮ್ಮ ಹಸ್ಬೆಂಡು ಅಷ್ಟೇ, ಯಾವ್ಯಾವ ಟೈಮ್ ಸಿಕ್ಕಿದ್ರೆ ಅದನ್ನು 100% ಯೂಟಿಲೈಸ್ ಮಾಡ್ಕೋತಾರೆ. ಮಕ್ಳಿಗೆ ನನಗೆ ಯಾವ ರೀತಿ ಓದಿಸ್ಬೇಕು, ಮ್ಯಾಕ್ಸಿಮಮ್ ನಾನೇ ಓದಿಸ್ತೀನಿ, ಇಲ್ಲ ಅಂತಲ್ಲ, ಯಾಕೆಂದರೆ ನಾನು ಟೀಚರ್ ಆಗಿರೋದ್ರಿಂದ ನನಗೆ ಗೊತ್ತು. ನನಗೆ ಅದೇನೋ ಪಾಪ ಅವ್ರು ಓದಿಸ್ತಾರೆ, ಮ್ಯಾಕ್ಸಿಮಮ್ ಓದಿಸ್ತಾರೆ. ಬಟ್ ನನಗೆ ಸ್ವಲ್ಪ ಟ್ರಿಕ್ಸು ಟಿಪ್ಸ್ ಎಲ್ಲ ಗೊತ್ತಲ್ವ ಮಕ್ಳಿಗೆ ಹೆಂಗೆ ಓದಿಸೋದು, ಹೆಂಗೆ ನೆನ್ಪಿಟ್ಕೊಳ್ಳೋದು ಅಂತ. ಅದಕ್ಕೆ ಮ್ಯಾಕ್ಸಿಮಮ್ ನಾನೇ ಓದಿಸ್ತೀನಿ. ನಾನೇನಾದರೂ ಬ್ಯುಸಿ ಇದ್ದು, ನಾನೀಗ ನೋಡಿ ಈಗ ನಾನು ಇದ್ರ ಏನು ಸಿಚುವೇಶನ್ ಗೊತ್ತಾ, ಇದು ಆ್ಯಕ್ಚುಲಿ ಸಂಡೇ, ನಾನು ಅಡುಗೆ ಮಾಡೋಕ್ಕೆ ಹೋಗಬೇಕು. 1 ಅವರ್ ನಾನು ಹೋಗಿದ್ದೀನಿ, ಅಲ್ಲಿ ಅಡುಗೆ ಮಾಡಿ ತಿಂಡಿ ಮಾಡಿ ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಟೈಮ್ ಆಗುತ್ತೆ. ಅಲ್ಲಿ ಹೋಗಿದ್ದೀನಿ ಅಂದರೆ ನನ್ನ ಚಿಕ್ಕ ಮಗಳು ನನ್ನ ಹಿಂದೆನೇ ಬರ್ತಾಳೆ, ಅಲ್ಲಿ 1 ಅವರ್ ವೇಸ್ಟ್ ಆಗೋಗುತ್ತೆ. ಅದಕ್ಕೆ ನನ್ನ ಹಸ್ಬೆಂಡ್ನ ರಿಕ್ವೆಸ್ಟ್ ಮಾಡಿಕೊಂಡೆ, ಬನ್ನಿ ಸ್ವಲ್ಪ ಕೂತ್ಕೊಂಡು ಹೇಳ್ಕೊಡಿ ಅಂತ. ಅವರು ಹಂಗೆ ಹೇಳ್ಕೊಡ್ತಾಯಿದ್ರು. ನಮ್ಮ ಅತ್ತೆ ಬಂದಿದ್ದಾರೆ, ಫೈನಲಿ ನಮ್ಮ ಅತ್ತೆ ಬಂದರು. ಅವ್ರ ಮಗಳಿಗೆ ಹುಷಾರಿಲ್ಲ ಅಂದರೆ ಅಲ್ಲಿದ್ದರು, ಮತ್ತು ಊರಿಗೆಲ್ಲ ಹೋಗಿದ್ರು, ಮತ್ತೆ ಹೋಗ್ತಾರಂತೆ. ಊರಲ್ಲಿ ಸ್ವಲ್ಪ ಗದ್ದೆ ಕೆಲಸ ಇದೆಯಂತೆ, ಮತ್ತೆ ಅಲ್ಲೆಲ್ಲ ಮುಗಿಸ್ಕೊಂಡು ಮತ್ತೆ ಬರ್ತಾರೆ. ನಾ ಅದೇ ಹೇಳ್ತಿದ್ದೆ, ಎಲ್ಲೂ ಹೋಗಬೇಡಿ, ಸುಮ್ಮನೆ ನೆಮ್ಮದಿಯಾಗಿ ಇದ್ಬಿಡಿ, ಈ ವಯಸ್ಸಲ್ಲಿ ಬೇಕಾ ನಿಮಗೆಲ್ಲ, ಈ ಒಂದಿನ ಇಲ್ಲಿದ್ದರೆ ಒಂದಿನ ಅಲ್ಲಿ ಹೋಗ್ತೀರಾ, ಇನ್ನೊಂದಿನ ಅಲ್ಲಿದೆ. ಬಟ್ ಅವ್ರಿಗೆ ಅಂದರೆ ಅವ್ರಿಗೆ ಒಂದೇ ಕಡೆ ಇರೋಕ್ಕೆ ಇಷ್ಟ ಇಲ್ಲ, ಅವ್ರಿಗೂ ಬೇಜಾರಾಗೋಗುತ್ತೆ. ಅದಕ್ಕೆ ನಾವು ಇಲ್ಲಿಗೆ ಬಂದಾಗ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಅವ್ರಿಗೋಸ್ಕರ ಏನೇನು ಮಾಡಿದ್ದೀನಿ ಅಂತ, ಆ ಥರ. ಸೊ ಮತ್ತೆ ಹೋಗ್ತಾರೆ, ಮತ್ತೆ ಆಮೇಲೆ ಹಬ್ಬ ಎಲ್ಲ ಮುಗಿಸ್ಕೊಂಡು ದಸರಾ ಎಲ್ಲ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳ್ತಾಯಿದ್ರು. ಅಪ್ಪ ಅವ್ರಿಗೆ ಏನು ಎನರ್ಜಿ ಅನ್ಸ್ಬಿಡುತ್ತಪ್ಪ, ಪುಟ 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 ಓಡಾಡ್ತಿರ್ತಾರೆ. ಅದು ಮೊದಲೇ ಝೀರೋ ಫಿಗರು ಅಲ್ಲ ನಮ್ಮತ್ತೆ, ನೆಗೆಟಿವ್ಸ್ ಫಿಗರು. ನಾನು ಅದೇ ಆಡ್ಕೋತಾ ಇರ್ತೀನಿ. ತುಂಬ ಫುಡ್ ಕಂಟ್ರೋಲ್ ಗೊತ್ತಾ, ಅವ್ರ ಫುಡ್ ಕಂಟ್ರೋಲ್ಗೆ ಗ್ಯಾರಂಟಿ 100 ವರ್ಷ ಆಯಸ್ಸು ಅವ್ರಿಗೆ, ಅಷ್ಟು ಫಿಟ್ಟಾಗಿರ್ತಾರೆ. ಏನಾದರೂ ಎಕ್ಸ್ಟ್ರಾ ಏನೇ ಎಷ್ಟೇ ಈಗ ಊಟ ಮಾಡಿದ್ದಾರೆ ಅಂತ ತಿಳ್ಕೊಳ್ಳಿ, ಏನಾದರೂ ಎಕ್ಸ್ಟ್ರಾ ಏನಾದ್ರು ತಿನ್ನಿ ಅಂತ ಕೊಟ್ಟರೆ ತಿನ್ನಲ್ಲ ಅವರು. ಅಷ್ಟು ಫುಡ್ ಕಂಟ್ರೋಲು, ನಾಲ್ಗೆ ಕಂಟ್ರೋಲ್ ಅಷ್ಟು ಅವ್ರಿಗೆ. ಅದೇ ಅವ್ರು ನೋಡ್ಬಿಟ್ಟು ನಾವು ಡೈಟಿಂಗ್ ಕಲಿಬೇಕು, ಅಷ್ಟು ಫುಡ್ ಕಂಟ್ರೋಲ್ ಅವ್ರದ್ದು. ಅವ್ರ ಫಿಗರ್ ನೋಡಿದ್ರೆ ಅನಿಸುತ್ತೆ ನಿಮಗೆ.
ಆಯಿತಾ, ಈ ಥರ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರು. ನೆಕ್ಸ್ಟ್ ಈ ಫ್ಯಾಮಿಲಿ ಏನಕ್ಕೆ ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ನಮಗೆ ಟಫ್ ಟೈಮಲ್ಲಿ ನನಗೆ ಅನಿಸುತ್ತೆ ಯಾವಾಗಾನ ಹೊರಗಡೆ ಏನಾದ್ರು ಚಾಲೆಂಜಸ್ ಫೇಸ್ ಆಗ್ತಾಯಿದ್ರೆ, ನಾನೇನಾದ್ರು ಎಮೋಷ್ನಲಿ ಡೌನ್ ಆಗಿದೆ ಅಂದರೆ, ನಮ್ಮ ಟಫ್ ಟೈಮಲ್ಲಿ ಯಾರು ನಿಂತ್ಕೊಳ್ಳೋದು ಹೇಳಿ? ನಮ್ಮ ಫ್ಯಾಮಿಲಿನೇ. ನಮ್ಮ ಹಸ್ಬೆಂಡ್ ಜೊತೆ ಕುತ್ಕೊಂಡು ಒಂದು 10 ನಿಮಿಷ ಮಾತಾಡ್ಬಿಟ್ರೆ ಎಷ್ಟೋ ರಿಲೀಫ್ ಅಂತ ಅನಿಸ್ತಾ ಇರುತ್ತೆ. ಫ್ಯಾಮಿಲಿ ಅಂದರೆ ಇವರು ಅಂತಲೇ ಅಲ್ಲ, ನಮ್ಮ ಪೇರೆಂಟ್ಸು ಮತ್ತು ನಮ್ಮ ಅತ್ತೆ, ಆಮೇಲೆ ಹಸ್ಬೆಂಡ್ ಅವ್ರ ಅವ್ರ ಸೈಡ್ ಫ್ಯಾಮಿಲಿ ಇರ್ಬೋದು, ಯಾರಾದರೂ ಅಷ್ಟೇ. ಮೇನಾಗಿ ನಾವು 4 ಜನ, ಆಮೇಲೆ ಅವ್ರ ಫ್ಯಾಮಿಲಿಗಳು ಅವ್ರುಗಳು ಅಷ್ಟೇ. ಎಷ್ಟು ನನ್ನ ಟಫ್ ಟೈಮ್ಸಲ್ಲೆಲ್ಲ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕನ ಹೆಸರು ಮಂಜುಳಾ ಅಂತ ನಾನು ಹೇಳ್ತಾ ಇರ್ತೀನಿ, ಮಂಜಕ್ಕ ಹಿಂಗಾಯಿತು ಹಾಗಾಯಿತು ಅಂತ. ಅವರು ಅವ್ರು ಲೇಡಿಯಾಗಿ ಅಂದರೆ ನಮ್ಮ ಪರಿಸ್ಥಿತಿ ಅರ್ಥ ಮಾಡ್ಕೋತಾರೆ. ನಮ್ಮ ಫ್ಯಾಮಿಲೀಲಿ ಯಾರು ಕೊಂಕು ಮಾತಾಡೋದು, ಅಯ್ಯೋ ನೀನು ಮಾಡ್ಕೊಂಡು ಹೋಗು, ನಿನ್ನ ಹಣೆ ಬರ, ಈ ಥರ ಎಲ್ಲ ಏನೂ ಮಾತಾಡಲ್ಲ. ಅವ್ರೂ ಎಷ್ಟು ಸ್ಪಂದಿಸ್ತಾರೆ, ಮಾಡ್ತಾರೆ. ಆಮೇಲೆ ಮದುವೆಯಾಗಿ ಬಂದಿದ್ದರು ಕೂಡ ನಮ್ಮ ಅಕ್ಕ ಆಗಲಿ, ನಮ್ಮ ತಮ್ಮನ ಹೆಂಡತಿ ಆಗಲಿ, ಇವೆಲ್ಲ ನಾವು ಎಷ್ಟು ಚೆನ್ನಾಗಿದ್ದೀವಿ ಅಂದರೆ, ಏನಾದರೂ ಈ ಥರ ಆಗ್ತಾಯಿದೆ ಮ್ಯಾನೇಜ್ ಮಾಡೋಕ್ಕೆ ಈ ಥರ ಕಷ್ಟ ಅದು ಇದು ಅಂತಂದರೆ ಅವರೆಲ್ಲ ಏನಾದ್ರು ಒಂದು ಕನ್ಸೋಲ್ ಮಾಡ್ತಾರೆ. ಸೊ ಫ್ಯಾಮಿಲಿ ಅನ್ನೋದು ಅಷ್ಟು ಇಂಪಾರ್ಟೆಂಟ್ ಆಗುತ್ತೆ. ನಾನು ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಾವು ಏನೇ ಎಷ್ಟೇ ದುಡಿದ್ರು, ಎಷ್ಟೇ ಜಗಳಗಳು ಆಡ್ಕೊಂಡ್ರು, ಏನೇ ಮಾಡಿದ್ರು ಫೈನಲಿ ನಮ್ಮ ಫ್ಯಾಮಿಲಿನೇ ಇಂಪಾರ್ಟೆಂಟು. ನಾವು ಜೀವನ ಮಾಡ್ತಿರೋದೇ, ಬದುಕಿರೋದೇ ನಮ್ಮ ಫ್ಯಾಮಿಲಿಗೋಸ್ಕರ ಅನ್ನೋ ಇದು, ಅದು ರಿಯಾಲಿಟಿ. ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಫ್ಯಾಮಿಲಿಲಿ ಸಣ್ಣ ಪುಟ್ಟ ಜಗಳಗಳು ಬಂದರೂ ಕೂಡ, ಏನಾದರೂ ಮಿಸ್ಕಮ್ಯುನಿಕೇಷನ್ನು, ಮನಸ್ತಾಪ ಬಂದರೂ ಕೂಡ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಸಾಲ್ವ್ ಮಾಡಿಕೊಂಡು ಕುತ್ಕೊಂಡು ಕಾಮಾಗಿ ಮಾತಾಡಿದ್ರೆ ಎಷ್ಟೊಂದು ಪ್ರಾಬ್ಲಮ್ಗಳು ಸಾಲ್ವ್ ಆಗೋಗುತ್ತೆ. ನೆಕ್ಸ್ಟ್ ಬಂದು ಒಂಥರ ಪಾಸಿಟಿವ್ ಎನರ್ಜಿ. ನಾನು ಯಾವಾಗಲೂ ನನ್ನ ಮಕ್ಕಳು ನೋಡಿದ ತಕ್ಷಣ ಏನೇ ಸುಸ್ತಿದ್ರು ಮತ್ತು ಹಸ್ಬೆಂಡ್ ಜೊತೆ ಟೈಮ್ ಸ್ಪೆಂಡ್ ಮಾಡಿದ ತಕ್ಷಣ ಎಂಥದ್ದೇ ಪ್ರಾಬ್ಲಮ್ ಇದ್ದರೂ ಸಾಲ್ವ್ ಮಾಡಿಬಿಡುತ್ತೆ. ಅದು ನಮ್ಮ ಹಸ್ಬೆಂಡ್ಗಂತೂ ಪೇಷನ್ಸ್ ಜಾಸ್ತಿ, ಕುತ್ಕೊಂಡು ತಾಳ್ಮೆಯಿಂದ ಒಂಥರ ಏನೋ ಒಂದು ಜೋಕ್ ಮಾಡಿಕೊಂಡು ಎಲ್ಲ ಪ್ರಾಬ್ಲಮ್ನ ಸಾಲ್ವ್ ಮಾಡಿಬಿಡ್ತಾರೆ. ಸೊ ಅದಕ್ಕೆ ನಾನೊಂಥರ ಲಕ್ಕಿ ಅಂತಲೇ ಹೇಳ್ಬೋದು. ಟಚ್ ವುಡ್ ಆಯಿತಾ, ಪ್ರತಿಯೊಬ್ಬರಿಗೂ ಅದೊಂಥರ ಇದಿರುತ್ತೆ, ಕಷ್ಟ ಇಲ್ಲ ಅಂತಲ್ಲ, ಕಷ್ಟ ಬೇಜಾನಿದೆ, ಯೋಚನೆಗಳು ತುಂಬಾ ಇದೆ, ಇಲ್ಲ ಅಂತಲ್ಲ. ಬಟ್ ಈ ಥರ ಒಂದು ಸಪೋರ್ಟಿಂಗ್ ಫ್ಯಾಮಿಲಿ ಸಿಕ್ಬಿಟ್ರೆ, ಈ ಥರ ಒಂದು ಅರ್ಥ ಮಾಡ್ಕೊಳ್ಳೋ ಫ್ಯಾಮಿಲಿ ಸಿಕ್ಬಿಟ್ರೆ, ಎಷ್ಟೋ ಪ್ರಾಬ್ಲಮ್ಸ್ ಬಂದರೂ ಕೂಡ ನಮ್ಮದ್ರಲ್ಲೊಂದು ಸ್ಟ್ರೆಂತು, ನಮಗೊಂದು ಮಾರಲ್ ಸಪೋರ್ಟು ನಮ್ಮ ಫ್ಯಾಮಿಲಿ ಆಗಿರುತ್ತೆ. ನಾವು ಸಾಕಾಗಿ ಬಂದಿದ ತಕ್ಷಣ ಒಂದು ಹ್ಯಾಪಿ ಫೇಸಲ್ಲಿ ನಮ್ಮ ಮಕ್ಕಳು, ನಮ್ಮ ಫ್ಯಾಮಿಲಿ ಇರುತ್ತೆ. ಸೊ ಎಷ್ಟೇ ಪ್ರಾಬ್ಲಮ್ಸ್ ಬಂದರೂ ಕೂಡ ಒಂಥರ ಸೆಕ್ಯೂರಿಟಿ ನಮಗೆ. ಓ ಇದ್ದಾರಪ್ಪ ನಮ್ಮ ಫ್ಯಾಮಿಲಿ ಇದ್ದಾರೆ, ಅವ್ರಿಗೋಸ್ಕರ ನಾವು ಯಾರೂ ಇಲ್ಲ ಅಂದರೂ ನಮ್ಮ ಫ್ಯಾಮಿಲಿ. ಎಷ್ಟೋ ಸರಿ ನಮ್ಮ ಫ್ಯಾಮಿಲಿಯವರೇ ನಮ್ಗೆ ಹರ್ಟ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಎಲ್ಲ ಕರೆಕ್ಟೇ, ಬಟ್ ಫೈನಲಿ ನಮ್ಮ ಫ್ಯಾಮಿಲಿಯವರೇ ನಮ್ಗೆ ಆಗೋದು. ಸೊ ಅದಕ್ಕೆ ಏನೇ ಮನಸ್ತಾಪ ಇದ್ದರೂ ಅದನ್ನು ಬೇಗ ಸಾಲ್ವ್ ಮಾಡಿಕೊಂಡು ಖುಷಿಯಾಗಿರಬೇಕು, ಎಲ್ಲರೂ ಟೈಮ್ ಸ್ಪೆಂಡ್ ಮಾಡಬೇಕು. ಆಮೇಲೆ ನಮ್ಮದ್ರಲ್ಲಿ ಬಾಂಡಿಂಗ್ ಹೇಗೆ ಗೊತ್ತಾ ಜಾಸ್ತಿ ಆಗೋದು, ಡೈಲಿ ಟೈಮ್ ಸ್ಪೆಂಡ್ ಮಾಡೇ ಮಾಡ್ತೀವಿ.
ಮಕ್ಕಳ ಜೊತೆನೂ ಟೈಮ್ ಸ್ಪೆಂಡ್ ಮಾಡ್ತೀವಿ, ನಾವು ಹಸ್ಬೆಂಡ್ ವೈಫೂ ಟೈಮ್ ಸ್ಪೆಂಡ್ ಮಾಡ್ತೀವಿ. ಕುತ್ಕೊಂಡು ಏನಾದರೂ ನಮಗೆ ಪ್ರಾಬ್ಲಮ್ ಇದ್ದರೆ ಅಂದರೆ ಅಟ್ಲೀಸ್ಟ್ ಒಂದು 5 ಮಿನಿಟ್ಸನ್ನು ಟೈಮ್ ಸ್ಪೆಂಡ್ ಮಾಡೇ ಮಾಡ್ತೀವಿ. ಒಟ್ಟಿಗೆ ಊಟ ಮಾಡುವಂಥದ್ದು ಈ ರೀತಿ ನೋಡಿ ಸುಮ್ಮನೆ ಕಚ್ಚುಗುಳಿ ಕೊಡ್ತಾಯಿದ್ದಾರೆ, ಸುಮ್ಮನೆ ನಗ್ತಾಯಿದ್ದಾರೆ. ಯಾವ ರೀತಿ ಆಡ್ತಿರ್ತಾರೆ ಅಂದರೆ ನಂಗೆ ನಕ್ಕು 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 ಸಾಕಾಗೋಗುತ್ತೆ. ಅದಕ್ಕೆ ನನಗಿಂತ ಅವರಿಬ್ಬರು ಮಕ್ಕಳು, ನಮ್ಮಿಬ್ಬರು ಮಕ್ಳಿಗೂ ಅವರಪ್ಪ ಅಂದರೆ ಪ್ರಾಣ. ಯಾಕೆಂದರೆ ನಾವು ಅಮ್ಮಂದ್ರೆ ಹಂಗೆ ಅಲ್ವಾ, ಬೈತಿರ್ತೀವಿ, ಹೋಮ್ವರ್ಕ್ ಮಾಡು, ಓದ್ಕೋ, ಕ್ಲೀನಾಗಿಡು, ಇದೆಲ್ಲ ನಾವು ಒಳ್ಳೆ ಶತ್ರುಗಳ ಥರ ನೋಡ್ತಾ ಇರ್ತಾರೆ ನಮ್ಮನ್ನು, ನಾವು ವಿಲನ್ಗಳು ಅವ್ರಿಗೆ. ಬಟ್ ಅವರಪ್ಪ ಅಂದರೆ ಅವ್ರಿಗೆ ಆ್ಯಕ್ಚುಲ್ ಹೀರೋ. ಬಟ್ ಅವರೂ ಅಷ್ಟೇ ಎಷ್ಟಾಗುತ್ತೋ ಅಷ್ಟು ಕಾಮಾಗಿ ಹೇಳ್ಕೊಡ್ತಾರೆ. ಅವರು ಬೈತಾರೆ, ಇಲ್ಲ ಅಂತಲ್ಲ. ಏನಾದ್ರು ಓದಿಲ್ಲ, ಏನಾದ್ರು ಡಿಸಿಪ್ಲಿನ್ಡ್ ಆಗಿಲ್ಲ, ಏನಾದರೂ ಕೆಟ್ಟ ಅಭ್ಯಾಸಗಳು ಏನಾದರೂ ಮಾಡ್ತಾಯಿದ್ದಾರೆ ಅಂದರೆ ಅವರು ಸ್ಟ್ರಿಕ್ಟಾಗಿ ಹೇಳ್ಬಿಡ್ತಾರೆ. ಏನೋ ಒಂದು ಸಣ್ಣ ಪುಟ್ಟ ಸುಳ್ಳು ಹೇಳಿದ್ರು ಅಷ್ಟೇ ಭಾರಿ ಅಂದರೆ ಸ್ಟ್ರಿಕ್ಟಾಗಿ ಚಿಕ್ಕ ವಯಸ್ಸಿಂದಲೇ ಒಳ್ಳೆ ಮ್ಯಾನರ್ಸ್ ಕಲಿಸ್ಬೇಕು ಅಂತ ಅವ್ರ ತಲೆಯಲ್ಲಿದೆ. ಸೊ ಅವರು ಸ್ಟ್ರಿಕ್ಟಾಗಿದ್ದರೂ ಕೂಡ ಏನೇ ಆದರೂ ಕೂಡ ಹೆಣ್ಮಕ್ಳಿಗೆ ತಂದೆನೇ ಇಷ್ಟ. ಆಮೇಲೆ ಗೇಮ್ಸ್ ಎಲ್ಲ ಆಡ್ತಾ ಇರ್ತೀವಿ. ಈಗ ನೋಡಿ ಎಕ್ಸಾಮ್ಸ್ ಇದೆ, ಈಗೇನೋ ಒಂದು ಕಂಟಿನ್ಯೂಸ್ ಆಗಿ ಓದಿಸಿದ್ದೀನಿ. ಅದಕ್ಕೆ ಅವರಪ್ಪ ಇರಲಿ ಬಿಡು, ಅವಳು ಏನು IAS ಓದ್ತಾ ಇಲ್ಲ, ಸ್ವಲ್ಪ ರಿಲೀಫ್ ಮಾಡ್ಕೊಳು ಅಂದ್ರೆ ಆಮೇಲೆ ಸ್ವಲ್ಪ ಹೊತ್ತು ಒಂದು ಕಾಲು ಗಂಟೆ ಅರ್ಧ ಗಂಟೆ ಗೇಮ್ಸ್ ಎಲ್ಲ ಆಡಿದ್ರು. ಮತ್ತು ಇನ್ನೊಂದೇನು ಗೊತ್ತಾ, ಈಗ ನನ್ನ ಮಗಳೂ ಎಸ್ಪೆಷಲಿ ಅವಳೊಂದು 7th stand already, ಅವಳು 7th stand ಆಯಿತಾ, ಅವಳಿಂದಲೂ ನಾನು ಅಡ್ವೈಸ್ ತೊಗೋತೀನಿ. ಒಂದು ಏಜ್ ಆಗಿದ ತಕ್ಷಣ ಮಕ್ಕಳೇ ನಮಗೆ ಅಡ್ವೈಸ್ ಕೊಡ್ತಾರೆ, ಅವರಿಂದ ಕಲಿಯೋದೇ ಜಾಸ್ತಿ ಇರುತ್ತೆ. ಅಮ್ಮ ನೀನು ಏನಕ್ಕೆ ಟೆನ್ಷನ್ ಮಾಡ್ಕೋತೀಯ, ಅವಳು ಚಿಕ್ಕವಳ ವಿಷಯದಲ್ಲಿ ನಾನು ಏನಾದರೂ ಗದ್ದರ್ದೆ ಮಾಡಿದ್ರೆ ಅಮ್ಮ ಇಲ್ಲ ಹಿಂಗೆ ಮಾಡು. ಈಗ ನಾವು ಬ್ರಾಡ್ ಮೈಂಡೆಡ್ ಅಂತ ಅಕ್ಸೆಪ್ಟ್ ಮಾಡ್ಕೋಬೇಕು. ಈಗ ನಾನು ಹೇಳಿದವಳು ಎಷ್ಟು ಬ್ರಾಡಾಗಿ ಅಕ್ಸೆಪ್ಟ್ ಮಾಡ್ಕೋತಾಳೋ, ಚಿಕ್ಕ ವಯಸ್ಸು ಚಿಕ್ಕ ಮಕ್ಕಳು ಅಷ್ಟೇ, ಒಂದು ಏಜಿಗೆ ಬಂದಿದ ತಕ್ಷಣ ಒಂದು 6th 7th, ಈಗಂತೂ ಮಕ್ಳಿಗೆ ಬೇಗನೆ ಮೆಚುರಿಟಿ ಬರುತ್ತೆ ಅಂತಲೇ ಹೇಳ್ಬೋದು. ಅದು ನನ್ನ ದೊಡ್ಡ ಮಗಳಿಗಂತೂ ಬೇಗನೆ ಮೆಚುರಿಟಿ, ನನಗಿಂತ ಪೇಷನ್ಸ್ ಜಾಸ್ತಿ, ಅವಳೇ ಫಸ್ಟ್ ತಾಯಿ ಅನ್ಬೋದು. ಅವಳು ಚಿಕ್ಕ ಮಗಳ ತಂಗಿನ ಅಷ್ಟು ಚೆನ್ನಾಗಿ ನೋಡ್ಕೋತಾಳೆ. ಸೊ ಆ ರೀತಿ ಅವ್ರದ್ದು ಅಡ್ವೈಸ್ ನಾವು ತೊಗೋಬೇಕು, ನಾವು ಒಳ್ಳೆ ಅಡ್ವೈಸ್ ಅವ್ರಿಗೆ ಕೊಡಬೇಕು. ಒಂದು ಏಜ್ ಬಂದಿದ ತಕ್ಷಣ ಈಗ ನೋಡಿ 5thವರೆಗೂ ನಾವು ಸ್ವಲ್ಪ ಸ್ಟ್ರಿಕ್ಟಾಗಿ ಇರಬೇಕಾಗತ್ತೆ, ಬೈಬೇಕಾಗತ್ತೆ. ಹೊಡಿಯೋದು ತುಂಬ ಕಡಿಮೆನೇ, ಇಲ್ಲ ಅಂತಲ್ಲ, ಹೊಡಿತೀನಿ. ತುಂಬ ತರಲೆ ಎಲ್ಲ ಮಾಡಿದ್ರೆ ಓದೋ ಟೈಮಲ್ಲಿ ತಿಂತಾರೆ ಏಟು, ಚಿಕ್ಕವಳು ಎಸ್ಪೆಷಲಿ. ಬಿಡು ದೊಡ್ಡೋಳಿಗೆ ಏನೂ ಮುಟ್ಟೋಕೆ ಹೋಗಲ್ಲ. ಸೊ ಅವ್ರಿಗೆ ಒಂದು ದೊಡ್ಡವ್ರು ಆಗ್ತಾ ಆಗ್ತಾ ಫ್ರೆಂಡ್ಲಿ ಆಗಿರುವಂಥದ್ದು ಈ ರೀತಿ. ಆಮೇಲೆ ಚಿಕ್ಕವರು ದೊಡ್ಡೋರ್ಗೆ ಸಪೋರ್ಟ್ ಮಾಡಬೇಕು, ದೊಡ್ಡವರು ಚಿಕ್ಕವ್ರಿಗೆ ಸಪೋರ್ಟ್ ಮಾಡಬೇಕು. ಒಂದು ಮ್ಯೂಚುವಲ್ ಸಪೋರ್ಟ್ ಇದ್ದರೆ, ಆಮೇಲೆ ಏನಾದರೂ ಒಂದು ಚಿಕ್ಕ ಪ್ರಾಬ್ಲಮ್ ಏನೋ ಒಂದು ತಪ್ಪು ಮಾಡಿದ್ದಾರೆ ಅಂದರೆ ಅದನ್ನು ದೊಡ್ಡದು ಮಾಡಿ ಅವ್ರಿಗೆ ಪದೇ ಪದೇ ಚುಚ್ಚಿ ಚುಚ್ಚಿ ಮಾತಾಡ್ತಿರೋದು ಇದೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಮಕ್ಕಳಿಗೆ ಒಂದು ಕಂಫರ್ಟ್ ಝೋನ್ ಕೊಟ್ಬಿಡಬೇಕು. ಆಗ ಈಗ ನೋಡಿ ಒಂದು ಏಜ್ ಬಂದಿದ ತಕ್ಷಣ ಮಕ್ಕಳು ಬೇರೆ ಕಡೆ ಡೈವರ್ಟ್ ಆಗೋದು ಸಾಧ್ಯ. ಈಗ ಹೈಸ್ಕೂಲಿಗೆ ಬಂದಿದ ತಕ್ಷಣ ಒಂದು ಗರ್ಲ್ಗೆ ಬಾಯ್ ಅಟ್ರಾಕ್ಷನು, ಬಾಯ್ಗೆ ಗರ್ಲ್ ಅಟ್ರಾಕ್ಷನು, ಅಥವಾ ಗರ್ಲ್ಗೆ ಇನ್ನೊಂದು ಗರ್ಲ್ಸು ತುಂಬ ಕ್ಲೋಸು ಅಂತಾರೆ. ಆ ಫ್ರೆಂಡ್ಸೇ ಪ್ರಪಂಚ ಥರ ಆಗೋಗುತ್ತೆ. ಯಾವಾಗ ನಮ್ಮ ಫ್ಯಾಮಿಲಿನೇ ಒಂದು ಫ್ರೆಂಡ್ಲಿ ಆಗಿರ್ತೀವಿ, ಪೇರೆಂಟ್ಸೇ ಫ್ರೆಂಡ್ಲಿ ಆಗಿರ್ತೀವಿ, ಆಗ ಮಕ್ಕಳು ಬೇರೆ ಕಡೆ ಡೈವರ್ಷನ್ಸ್ ಆಗಲ್ಲ. ಫ್ರೆಂಡ್ಸ್ ಇರ್ತಾರೆ, ಲೈಫ್ ಲಾಂಗ್ ಫ್ರೆಂಡ್ಸ್ ಇದ್ದೇ ಇರ್ತಾರೆ, ಇಲ್ಲ ಅಂತಲ್ಲ. ಬಟ್ ಅವರು ಎಷ್ಟೇ ಆದರೂ ಕೂಡ ಫ್ಯಾಮಿಲಿಗೆ ಇಂಪಾರ್ಟೆನ್ಸ್ ಕೊಟ್ಟೇ ಕೊಡ್ತಾರೆ. ಯಾವಾಗ ನಾವು ಅವಾಗ ಯಾವಾಗ ಫ್ರೆಂಡ್ಲಿ ಆಗಿರ್ತೀವಿ, ಅವ್ರಿಗೆ ಅಂತ ಟೈಮ್ ಸ್ಪೆಂಡ್ ಮಾಡ್ತೀವಿ, ಅವರು ಫೀಲಿಂಗ್ಸಿಗೆ ನಾವು ವ್ಯಾಲ್ಯೂ ಕೊಡ್ತೀವಿ. ಅವ್ರೇನಾದ್ರು ಪ್ರಾಬ್ಲಮ್ ಆಗ್ತಿದೆ ಅಂದರೆ ನಾವು ಅದಕ್ಕೆ ಸ್ಪಂದಿಸ್ತೀವಲ್ವ, ಆಗ ಅವ್ರಿಗೆ ಬೇರೆ ಬೇಕು ಅಂತ ಏನೂ ಅನಿಸಲ್ಲ. ಸೊ ಯಾವಾಗಲೂ ನಾವು ಕಾನ್ಷಿಯಸ್ ಆಗಿರಲೇಬೇಕು. ಎಷ್ಟೇ ಫ್ಯಾಮಿಲಿ ಜಂಜಾಟ ಇದ್ದರೂ, ನಾವು ಎಷ್ಟೇ ಬ್ಯುಸಿ ಶೆಡ್ಯೂಲಲ್ಲಿದ್ದರೂ ಫ್ಯಾಮಿಲಿಗೆ ಇಂಪಾರ್ಟೆನ್ಸ್ ನಾವು ಕೊಡಲೇಬೇಕು. ಈಗಿನ ಕಾಲದಲ್ಲಿ ಫ್ಯಾಮಿಲಿಲಿ ಬಾಂಡಿಂಗ್ ಇಲ್ಲ, ಜಗಳಗಳಾಗ್ತಾಯಿದೆ ಅಂದರೆ ಇದೇ ರೀಸನ್ಗೆ. ನಾವು ಫ್ಯಾಮಿಲಿಗೆ ಇಂಪಾರ್ಟೆನ್ಸ್ ಕೊಡ್ತಾಯಿಲ್ಲ. ಸೊ ಆದಷ್ಟು ಫ್ಯಾಮಿಲಿಗೆ ಇಂಪಾರ್ಟೆನ್ಸ್ ಕೊಟ್ಟು ನಾವು ಎಷ್ಟೇ ಏನೇ ನಾವೇನೋ ಅಚೀವ್ ಮಾಡಬೇಕು ಅಂತ ಹೋದರೂ ಕೂಡ ಫಸ್ಟು ನಮ್ಮ ಪ್ರಿಯಾರಿಟಿ ಲಿಸ್ಟಲ್ಲಿ ಫ್ಯಾಮಿಲಿ, ಮಕ್ಕಳು ಎಲ್ಲ ಇರಬೇಕು ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ನನಗೆ ಇದೆಲ್ಲ ಏನೂ ಕಟ್ ಮಾಡಬೇಕು ಅನಿಸಿಲ್ಲ, ಯಾಕೆಂದರೆ ಫ್ಯೂಚರಲ್ಲಿ ಇವೆಲ್ಲ ನಮಗೆ ಮೆಮೊರೀಸು. ತುಂಬ ಒಳ್ಳೆ ಬಾಂಡಿಂಗ್ ಇದೆ, ಟಚ್ ವುಡ್ ಹೀಗೆ ಚೆನ್ನಾಗಿರಬೇಕು. ನಾವು ಎಲ್ಲರೂ ಅಷ್ಟೇ, ಇವತ್ತಿಂದ ಏನೇ ಇದ್ದರೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಿಲ್ಲ ಅಂದ್ರೂ ಸ್ವಲ್ಪ ನನ್ನ ಟೈಮ್ ಸ್ಪೆಂಡ್ ಮಾಡಿ. ಫ್ಯಾಮಿಲಿ ಹ್ಯಾಪಿನೆಸ್ಸೇ ನಮ್ಮ ಅಲ್ಟಿಮೇಟ್ ಗೋಲ್ ಇರಬೇಕು ಅಂತ ಹೇಳ್ತಾ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟ ಆಗಿದ್ದರೆ, ಸ್ವಲ್ಪ ನಾನು ಇಷ್ಟ ಆಗಿದ್ದರೆ ಲೈಕ್ ಮಾಡಿ.